ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು ಮನು ಸಿ ಯೂಟ್ಯೂಬ್ ಚಾನಲ್. ಹೊಸೊಬ್ಬರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಈ ವಿಡಿಯೋನ ಎಜುಕೇಷನ್ ಪರ್ಪಸ್ಗೋಸ್ಕರ ಮತ್ತು ಉದ್ಯೋಗ ಮಾಹಿತಿಗೋಸ್ಕರ ಈ ವಿಡಿಯೋನ ಮಾಡಲಾಗಿದೆ. ಏನಪ್ಪ ವಿಚಾರ ಅಂದರೆ, ಬೀದರ್ ಜಿಲ್ಲೆಯ ಉಮದಾಬಾದ್ನಲ್ಲಿ ಡಿಸೆಂಬರ್ ಹದಿನಾಲ್ಕರಿಂದ ವಾಯು ಸಾರಿಗೆ ಸಂಸ್ಥೆ ಚಾಲಕ ವೃತ್ತಿ ಮತ್ತು ಚಾಲಕ ವೃತ್ತಿ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಅಂದರೆ ಏನು, ಬೀದರ್ ಜಿಲ್ಲೆಯ ಉಮದಾಬಾದಲ್ಲಿ ಡಿಸೆಂಬರ್ ಹದಿನಾಲ್ಕರಿಂದ, ಇದೇ ತಿಂಗಳು ಹದಿನಾಲ್ಕರಿಂದ ವಾಯು ಸಾರಿಗೆ ಸಂಸ್ಥೆಯಲ್ಲಿ ಚಾಲಕ ಹುದ್ದೆಗೆ ಚಾಲಕ ವೃತ್ತಿ ಪರೀಕ್ಷೆಯನ್ನು ಮಾಡಲಾಗಿದೆ. ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ದಾಖಲೆ ದೈಹಿಕ ಪರೀಕ್ಷೆಯಲ್ಲಿ ಅರ್ಹತೆ ಹೊಂದಿರೋರು ಮಾತ್ರ ಇದು ಹೋಗ್ಬೇಕಾಯ್ತದೆ. ಚಾಲಕ ವೃತ್ತಿ ನಿರ್ವಾಹಕ ಮತ್ತು ಪಾಜಾತ ಹಿಂಬಾಲಕರಿಗೂ ಸುಧಾ ಇದು ಸಂಬಂಧಪಡ್ತದೆ. ಅಂದರೆ ಏನು, ನೀವು ಡ್ರೈವರ್ಗೆ ಏನಾರ ಬಿ ಇದಕ್ಕೆ ಯಾವುದು ವಾಯು ಕರ್ನಾಟಕ ಏನಾರ ಹಾಕಿದರೆ ನೀವು ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ನಿಮಗೆ ಹಾಲ್ ಟಿಕೆಟ್ ಬಿಡ್ತದೆ. ಯಾವುದು ಅಂದರೆ, ನೀವು ದೈಹಿಕ ಪರೀಕ್ಷೆಯಲ್ಲೂ ಪಾಸಾಗಿರಿ ಮತ್ತು ದ ಇದು ಯಾವುದಪ್ಪ ದಾಖಲೆ ಪರೀಕ್ಷೆಯಲ್ಲೂ ಪಾಸಾಗಿದ್ದವರು ಮಾತ್ರ ಇದು ಡಿಸೆಂಬರ್ ಹದಿನಾಲ್ಕರಿಂದ ಎಲ್ಲಿ ಅಂತೇಳಿದ್ರೆ ಉಮ್ಮದಾಬಾದಲ್ಲಿ ಪರೀಕ್ಷೆ ನಡೀತದೆ. ಅಂದರೆ ಡ್ರೈವಿಂಗ್ ಟೆಸ್ಟನ್ನು ನೀವು ಕೊಡಬೇಕಾಗ್ತದೆ. ಹಾಗಾಗಿ ಈ ಮಾಹಿತಿ ಬಂದಿದೆ, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಡ್ರೈವಿಂಗ್ ಏನಾರ ನೀವೇನಾರು ಹಾಕಿದರೆ, ಡ್ರೈವಿಂಗ್ ಕಮ್ ನಿರ್ವಾಹಕ ಹುದ್ದೆಗೆ ಏನಾರು ಹಾಕಿದರೆ, ನೀವು ಈ ಹುದ್ದೆಗೆ ಹಾಕಿದರೆ ದಯಮಾಡಿ ಹೋಗಿ ನೀವು ಹಾಲ್ ಟಿಕೆಟ್ನ ಡ ವೆಬ್ಸೈಟಲ್ಲಿ ಬಿಟ್ಟಿದ್ದಾರೆ, ಡೌನ್ಲೋಡ್ ಮಾಡ್ಕೊಂಡು ನೀವು ನೀವು ಡೌನ್ಲೋಡ್ ಮಾಡ್ಕೊಂಡು ಪರೀಕ್ಷೆಗೆ ಹಾಜರಾಗಬೇಕು ಅಂತ ಇಲ್ಲಿ ನಾನು ಹೇಳ್ತೀನಿ. ಧನ್ಯವಾದ.